ಮಡಿಕೇರಿಯ ಪತ್ರಿಕಾ ಭವನದಲ್ಲಿ ಕೊಡವ ಮಕ್ಕಡ ಕೂಟದ ತೊಂಬತ್ನಾಲ್ಕನೇ ಪುಸ್ತಕ, ಬರಹಗಾರ್ತಿ ಬೊಟ್ಟೋಳಂಡ ನಿವ್ಯ ದೇವಯ್ಯ ಅವರ ಎರಡನೇ ಪುಸ್ತಕ ಏಳು ದಿನಕ್ಕೊಮ್ಮ ಬ್ರಹ್ಮಗಿರಿಲು ಲೋಕಾರ್ಪಣೆಗೊಂಡಿತು. ಪುಸ್ತಕವನ್ನು ಬಿಡುಗಡೆಗೊಳಿಸಿ ಮಾತನಾಡಿದ ಸಮಾಜ ಸೇವಕ ಪೆಮ್ಮಡಿಯಂಡ ವೇಣು ಅಪ್ಪಣ್ಣ, ಇಂದಿನ ತಂತ್ರಜ್ಞಾನದ ಯುಗದಲ್ಲಿ ಪುಸ್ತಕ ಬರೆಯುವ ಮತ್ತು ಓದುವವರ ಸಂಖ್ಯೆ ಕಡಿಮೆಯಾಗಿದೆ. ಇದರ ನಡುವೆಯೇ ಹೊಸ ಬರಹಗಾರರಿಗೆ ಸಮಾನ ಮನಸ್ಕರು ಸೇರಿ ಸ್ಫೂರ್ತಿ ತುಂಬುವ ಕೆಲಸ ಮಾಡುತ್ತಿರುವುದು ಶ್ಲಾಘನೀಯ. ಬಾಲ್ಯದಿಂದಲೇ ಸಾಹಿತ್ಯ ಆಸಕ್ತಿ ಮೂಡಿಸುವ ಕಾರ್ಯವಾಗಬೇಕು ಎಂದರು.
ಶ್ರೀಮತಿ ನಿವ್ಯಾ ಸಚಿನ್ ಅವರು ಪುಸ್ತಕವನ್ನು ಬಿಡುಗಡೆ, ಎಡೆ ಅವರ ಎರಡನೇ ಪುಸ್ತಕವನ್ನು ಇವತ್ತು ಬಿಡುಗಡೆಗೊಳಿಸಲಾಗ್ತಾ ಇದೆ. ತುಂಬ ಸಂತೋಷದ ವಿಚಾರ. ಹಾಗೆ ಈ ಸಂದರ್ಭದಲ್ಲಿ ಏನು ಹೇಳಬೇಕು ಅಂತ ಹೇಳಿದ್ರೆ, ಈಗ ಎಲ್ಲೆಲ್ಲಿಯೂ ಕೂಡ ಪುಸ್ತಕವನ್ನು ಓದುವ ಅಭ್ಯಾಸ ಮತ್ತು ಪುಸ್ತಕವನ್ನು ಬರೆಯುವ ಅಭ್ಯಾಸ ಕೂಡ ಕಡಿಮೆ ಆಗ್ತಾ ಬರ್ತಾ ಇದೆ ಈಗ ತಾಂತ್ರಿಕ ಪ್ರಗತಿಯಿಂದಾಗಿ. ಸೊ ಇಂಥ ಸಂದರ್ಭಗಳಲ್ಲಿ ಕೂಡ ಕೆಲವರು ಸಾಹಿತ್ಯಾಸಕ್ತಿ ಹೊಂದಿ ಪುಸ್ತಕವನ್ನು ಬರೆಯುವುದು ಮತ್ತು ಆ ಪುಸ್ತಕವನ್ನು ಬಿಡುಗಡೆ ಮಾಡಲಿಕ್ಕೂ ಕೂಡ ಕೆಲವು ಸಮಾನ ಮನಸ್ಕರು ಮುಂದೆ ಬರ್ತಾ ಇರೋದು ತುಂಬ ಸ ಹೆಮ್ಮೆಯ ವಿಚಾರ. ಅದರಲ್ಲೂ ನಮ್ಮ ಬೊಳ್ಳಜಿರ ಅಯ್ಯಪ್ಪ ಅವರವರು ಈಗಾಗಲೇ ತೊಂಬತ್ತ ಮೂರು ಪುಸ್ತಕಗಳನ್ನು ಬಿಡುಗಡೆ ಮಾಡಿ ತೊಂಬತ್ನಾಲ್ಕನೇ ಪುಸ್ತಕಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಅವರ ಈ ಸೇವಾ ಕಾರ್ಯವು ತುಂಬ ಶ್ಲಾಘನೀಯವಾದದ್ದು. ಅವರು ಶೀಘ್ರದಲ್ಲೇ ಈ ನೂರು ಪುಸ್ತಕಗಳನ್ನು ಬಿಡುಗಡೆಗೊಳಿಸುವ ಕಾರ್ಯಕ್ರಮವು ಮತ್ತು ಅವರ ಜೀವನ ಪರ್ಯಂತ ಇಂಥ ಒಳ್ಳೆಯ ಕಾರ್ಯಗಳು ಅವರಿಂದ ನಡೆಯುತ್ತಾಗಲಿ. ಹಾಗೆ ನಮ್ಮಿಂದ ಸಾಹಿತ್ಯಕ್ಕೆ, ಸಾಹಿತ್ಯ ಕ್ಷೇತ್ರಕ್ಕೆ ಏನು ಕೊಡುಗೆ ಕೊಡಲಿಕ್ಕಾಗುತ್ತೆ ಅದನ್ನು ನಾವು ಖಂಡಿತ ನಮ್ಮ ಜೀವನ ಪರ್ಯಂತ ನಾವು ಮಾಡಲಿಕ್ಕೆ ಸದಾ ಸಿದ್ಧರಿದ್ದೇವೆ. ಹಾಗೆ ಬೊಟ್ಟೋಳ ನಿವ್ಯಾ ಅವರ ಬಗ್ಗೆ ಹೇಳುವುದಾದರೆ, ಅವರು ಚಿಕ್ಕಂದಿನಿಂದಲೇ ಸಾಹಿತ್ಯದಲ್ಲಿ ತುಂಬ ಆಸಕ್ತಿಯನ್ನು ಹೊಂದಿ ಬೇರೆ ಬೇರೆ ಪತ್ರಿಕೆಗಳಲ್ಲಿ ಮತ್ತು ಆಕಾಶವಾಣಿ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕೊಡವ ಮಕ್ಕಡ ಕೂಟದ ಅಧ್ಯಕ್ಷ ಬೊಳ್ಳಜಿರ ಬಿ ಅಯ್ಯಪ್ಪ, ಕೊಡಗಿನ ಸಾಹಿತ್ಯ ಕ್ಷೇತ್ರಕ್ಕೆ ಗಮನಾರ್ಹ ಕೊಡುಗೆಯನ್ನು ನೀಡುತ್ತಿರುವ ಕೊಡವ ಮಕ್ಕಡ ಕೂಟ ಈಗಾಗಲೇ ತೊಂಬತ್ನಾಲ್ಕು ಪುಸ್ತಕಗಳನ್ನು ಬಿಡುಗಡೆ ಮಾಡಿದ್ದು, ಮಹತ್ವಾಕಾಂಕ್ಷೆಯ ನೂರನೇ ಪುಸ್ತಕವನ್ನು ನವೆಂಬರ್ ತಿಂಗಳಿನಲ್ಲಿ ಅದ್ಧೂರಿಯಾಗಿ ಸಮರ್ಪಿಸಲಾಗುವುದು ಎಂದರು. ಕೂಟದ ನೂರನೇ ಪುಸ್ತಕದಲ್ಲಿ ಜಿಲ್ಲೆಯ ಹಿರಿಯ ಮತ್ತು ಕಿರಿಯ ಲೇಖಕರ ಕನ್ನಡ, ಕೊಡವ ಮತ್ತು ಇಂಗ್ಲಿಷ್ ಭಾಷೆಯ ಬರಹಗಳು ಹಾಗೂ ಲೇಖನಗಳು ಇರಲಿವೆ. ಈಗಾಗಲೇ ಮೂವತ್ತೈದಕ್ಕೂ ಹೆಚ್ಚು ಲೇಖನಗಳು ಬಂದಿದ್ದು, ಆಸಕ್ತರು ಕತೆ, ಕವನ, ಚುಟುಕು ಲೇಖನ, ಕೊಡಗು ಜಿಲ್ಲೆ ಮತ್ತು ಸ್ಥಳೀಯ ಸಂಸ್ಕೃತಿ, ಆಚಾರ ವಿಚಾರ, ಸ್ಥಳ ಪರಿಚಯಕ್ಕೆ ಸಂಬಂಧಿಸಿದ ಬರಹಗಳನ್ನು ಕಳುಹಿಸಬಹುದು ಎಂದು ಬೊಳ್ಳಜಿರ ಅಯ್ಯಪ್ಪ ತಿಳಿಸಿದರು.
ಐದು ಪುಸ್ತಕಗಳು ಈಗಾಗಲೇ ತಯಾರಿಯ ಹಂತದಲ್ಲಿದ್ದು, ಇಪ್ಪತ್ತಾರನೇ ತಾರೀಕಿಗೆ ತೊಂಬತ್ತ ಒಂಬತ್ತನೇ ಪುಸ್ತಕವನ್ನು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ ಇದೇ ಸಭಾಂಗಣದಲ್ಲಿ. ಅದು ಒಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡಿ ಇಲ್ಲಿ ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ನೂರನೇ ಪುಸ್ತಕವನ್ನು ನವೆಂಬರ್ ಹತ್ತು ತಪ್ಪದೆ ಹದಿನೈದನೇ ತಾರೀಕಿನ ಒಳಗಾಗಿ ನೂರನೇ ಪುಸ್ತಕವನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಈಗಾಗಲೇ ಮೂವತ್ತ ಆರು ಬರಹಗಾರರ ಬರಹಗಳು ಬಂದಿದೆ. ಅದರಲ್ಲಿ ಎಲ್ಲವನ್ನು ಸಹ ಸೇರಿಸ್ಕೊಂಡಿದ್ದೀವಿ. ಕೊಡಗಿನ ಬಗ್ಗೆ, ಕೊಡವ ಜನಾಂಗದ ಬಗ್ಗೆ, ಕೊಡವ ಜನಾಂಗದ ಸಂಸ್ಕೃತಿಯ ಬಗ್ಗೆ, ಯೋಧರ ಬಗ್ಗೆ ಮತ್ತು ತಮಾಷೆ, ಚುಟುಕ ಎಲ್ಲ ಲೇಖನಗಳನ್ನು ಸಹ ಅದರಲ್ಲಿ ನಾವು ಸೇರಿಸ್ಕೊಂಡು ಮಾಡ್ತಾ ಇದ್ದೀವಿ. ಯಾಕೆಂತೇಳಿದ್ರೆ ಎಲ್ಲ ಥರದ ಬರಹಗಳು ಇರಲಿ ಅಂತೇಳಿ. ಕೆಲವ್ರು ಹೇಳ್ತಾರೆ ನನಗೆ ಕತೆಗಳು ಬರೀಲಿಕ್ಕೆ ಬರಲ್ಲ ಅಂತೇಳಿ, ಹಾಗೆ ನಾನು ಚುಟುಕ ಬರಿತೀನಿ ಅಂತ ಹೇಳ್ತಾರೆ. ಎಲ್ಲರಿಗೂ ಅವಕಾಶ ಸಿಗಲಿ ಅಂತೇಳಿ ನಾವು ಆ ಪ ನೂರನೇ ಪುಸ್ತಕದಲ್ಲಿ ಎಲ್ಲ ಥರದ ಬರಹಗಳನ್ನು ಸಹ ಸೇರಿಸ್ಕೊಂಡಿದ್ದೀವಿ. ಕೊಡವ ಮಕ್ಕಳ ಕೂಟದಿಂದ ಈಗಾಗಲೇ ಕತೆ, ಕಾದಂಬರಿ, ಚುಟುಕ ಸೇರಿದಂತೆ ಹಲವು ದಾಖಲೀಕರಣದ ಪುಸ್ತಕಗಳನ್ನು ಸಹ ನಾವು ಲೋಕಾರ್ಪಣೆ ಮಾಡಿದ್ದೀವಿ. ಕೊಡಗಿನ ಗಾಂಧಿ ಪದ್ಯಣ್ಣ ಬೆಳ್ಳಿಯಪ್ಪ ಇರ್ಬೋದು, ಸ್ಕ್ವಾಡ್ರನ್ ಲೀಡರ್ ಅಜ್ಜಮಾಡ ದೇವಯ್ಯನವರು ಇರ್ಬೋದು, ಮತ್ತು ಕುಟ್ಟಿಚಂಡ ಎಸ್ ಗಣಪತಿ ಮಹಾವೀರ ಚಕ್ರ ಪಡೆದಂತಹ ಎರಡು ಯೋಧರ ಬಗ್ಗೆ ಸಹ ನಾವು ಪುಸ್ತಕವನ್ನು ಲೋಕಾರ್ಪಣೆ ಮಾಡಿದ್ದೀವಿ. ಅದಲ್ಲದೆ ಅಚ್ಚು ನಾಯಕ, ಚೆಪ್ಪುಡಿರ ದಿವಾನ್ ಪೊನ್ನಪ್ಪ ಸೇರಿದಂತೆ ಹಲವು ಪುಸ್ತಕ, ಒಳ್ಳೊಳ್ಳೆ ಪುಸ್ತಕವನ್ನು ಸಹ ನಾವು ದಾಖಲೆ ಮಾಡಿ ಲೋಕಾರ್ಪಣೆ ಮಾಡಿದ್ದೀವಿ. ನಾವು ಯುವಕರನ್ನು ಮತ್ತು ಯುವತಿಯರನ್ನು ಸಹ ಪ್ರೋತ್ಸಾಹಿಸಬೇಕು ಅಂತೇಳಿ ನೂರನೇ ಬುಕ್ಕಕ್ಕೆ ಪುಸ್ತಕಕ್ಕೆ ಕಾಲೇಜ್ ವಿದ್ಯಾರ್ಥಿಗಳು ಸಹ ಬರಹವನ್ನು ಕರ ತಗೊಳ್ಳಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅವರ ಸಹ ವಿದ್ಯಾರ್ಥಿಗಳ ಸಹ ಬರಹವನ್ನು ತಗೊಂಡು ಸಾಮಾಜಿಕ ಕಳಕಳಿ ಇರುವಂತಹ ಬರಹಗಳನ್ನು ಸಹ ಸೇರಿಸ್ಕೊಂಡು ನೂರನೇ ಪುಸ್ತಕವನ್ನು.
ಏಳು ದಿನಕ್ಕೊಮ್ಮ ಬ್ರಹ್ಮಗಿರಿಲು ಪುಸ್ತಕದ ಬರಹಗಾರ್ತಿ ಬೊಟ್ಟೋಳಂಡ ನಿವ್ಯಾದೇವಯ್ಯ ಮಾತನಾಡಿ, ಸಮಯ ಮತ್ತು ಅವಕಾಶವನ್ನು ಸದ್ಬಳಕೆ ಮಾಡಿಕೊಂಡರೆ ಪುಸ್ತಕ ರಚನೆ ಸುಲಭವಾಗುತ್ತದೆ ಎಂದರು. ಕೊಡವ ಮಕ್ಕಡ ಕೂಟ ಅವಕಾಶ ನೀಡಿದ ಕಾರಣದಿಂದ ನನಗೆ ಎರಡನೇ ಪುಸ್ತಕ ಬರೆಯಲು ಸಾಧ್ಯವಾಯಿತು. ಆರ್ಥಿಕ ನೆರವು ಮತ್ತು ಪ್ರೋತ್ಸಾಹ ಎರಡೂ ಕೂಡ ಸಿಕ್ಕಿದೆ ಎಂದರು.
ನಂದು ಒಂದು ಪುಸ್ತಕ ಇದೆ ಅಂತ ಹೇಳುವಂಥ ವಿಷಯ ನಿಜವಾಗ್ಲೂ ಖುಷಿನೇ. ಈಗ ಯಾರೊಬ್ರು ಅಷ್ಟೇ ಬರಹಕ್ಕೆ ಒಂದು ಬೆಲೆ ಕೊಡ್ತಾ ಇದ್ದಾರೆ ಅಂದರೆ ಅದು ಬೊಳ್ಳಜಿರ ಅಯ್ಯಪ್ಪ ಮತ್ತು ಅವರ ಕೂಟ. ನಮ್ಮ ಒಂದು ಬರಹ ಹಾಗೆ ಸುಮ್ಮನೆ ಇಲ್ಲ, ಅದಕ್ಕೊಂದು ರೂಪ ಕೊಟ್ಟು ಅದಕ್ಕೊಂದು ಬುಕ್ ಅಂತ ಹೇಳಿ ಅದನ್ನ ಬಿಡುಗಡೆ ಮಾಡ್ತಿರೋದು ಖುಷಿ ವಿಚಾರ. ಹಾಗೆ ಸಮಯ ಮತ್ತು ಅವಕಾಶ ಎಲ್ರಿಗೂ ಸಿಗೋದಿಲ್ಲ. ಆ ಸಮಯ ಮತ್ತು ಅವಕಾಶ ಸಿಕ್ಕಿದಾಗ ಬಳಸ್ಕೊಳ್ಬೇಕು ಅನ್ನೋದನ್ನ ನಾನು ಕಲ್ತ್ಕೊಂಡಿದ್ದೀನಿ. ಯಾಕಂದರೆ ಕೆಲವು ಸಂದರ್ಭದಲ್ಲಿ ಅವ್ರು ಹೇಳಿದ್ರು ಸಮೇತ ಕೆಲವೊಂದು ಬುಕ್ಗಳನ್ನ ಬರೆಯೋಕ್ಕೆ ಹೇಳಿದ್ರು, ನನಗೆ ಸಮಯ ಆಗಲಿಲ್ಲ, ಅವಕಾಶನೂ ಆಗಲಿಲ್ಲ. ಆದರೆ ಇವಾಗ ಆ ಎರಡೂ ಒಂದು ಅವಕಾಶನ ಮತ್ತು ಸಮಯನ ಬಳಸ್ಕೊಂಡಿದ್ದಕ್ಕೆ ಇವತ್ತೊಂದು ಬುಕ್ ರಿಲೀಸಿಂಗ್ಗೆ ಒಂದು ಅವಕಾಶ ಆಯಿತು. ಸೊ ಯಾರಾದರೂ ಅಷ್ಟೇ ಸಮಯನ ಮತ್ತು ಅವಕಾಶ ಅನ್ನೋದನ್ನ ಮಿಸ್ ಮಾಡ್ಕೊಳ್ಳೇಬೇಡಿ. ಮತ್ತು ಬುಕ್ ಬಿಡುಗಡೆಗೆ ಮೇಯ್ನ್ ಬೇಕಾಗಿರೋದು ಹಣ ಆಗಿರ್ಬೋದು ಅಥವಾ ಪ್ರೋತ್ಸಾಹ ಆಗಿರ್ಬೋದು. ಅದನ್ನ ಇಲ್ಲಿ ಎಲ್ಲರೂ ನನಗೆ ಕೊಟ್ಟಿದ್ದೀರಾ, ಎಲ್ರಿಗೂ ನಾನು ವಂದಿಸ್ತಾ.
ಸಮಾಜ ಸೇವಕ ಪೆಮ್ಮಡಿಯಂಡ ಎಂ ಉತ್ತಪ್ಪ ಮಾತನಾಡಿ, ಹೊಸ ಬರಹಗಾರರನ್ನು ಪ್ರೋತ್ಸಾಹಿಸುವುದು ಎಲ್ಲರ ಕರ್ತವ್ಯವಾಗಬೇಕು ಎಂದರು.
ನಾನು ಮೊದಲನೇದಾಗಿ ನಮ್ಮ ತವರು ಮನೆಯ ಹುಡುಗಿ ಸಾಹಿತ್ಯ ಕ್ಷೇತ್ರದಲ್ಲಿ ಇಷ್ಟೊಂದು ಮುಂದೆ ಇಷ್ಟೊಂದು ಬೆಳವಣಿಗೆ ಬಂದಿರೋದಕ್ಕೆ ಅವರಿಗೆ ಶುಭ ಹಾರೈಸುತ್ತೇನೆ. ಅವರು ಇನ್ನೂ ಅನೇಕ ಪುಸ್ತಕಗಳನ್ನು ಬರೆಯುವಂತಾಗಲಿ. ಅವ್ರು ಆಲ್ರೆಡಿ ಎಲ್ಲ ಪೇಪರಲ್ಲಿ ಅದು ಇದರಲ್ಲೆಲ್ಲ ಆರ್ಟಿಕಲ್ಸ್ ಬರಿತಾ ಇರ್ತಾರೆ.
ಅವುಗಳನ್ನ ಪ್ರೋತ್ಸಾಹಿಸೋದು ನಮ್ಮ ಕರ್ತವ್ಯವಾಗಿರುತ್ತದೆ. ಹಾಗೆ ಅವರಿಗೆ ಶುಭ ಹಾರೈಸಿ ಇನ್ನೂ ಹೆಚ್ಚಿನ ಬುಕ್ ಪುಸ್ತಕವನ್ನು ಬರೀಲಿ ಅಂತ.
ಬರಹಗಾರ್ತಿ ಐಚಂಡ ರಶ್ಮಿ ಮೇದಪ್ಪ ಮಾತನಾಡಿ, ಕವಿಗಳು ತಮ್ಮ ಭಾವನೆಗಳನ್ನು ಬರಹದ ರೂಪದಲ್ಲಿ ವ್ಯಕ್ತಪಡಿಸುತ್ತಾರೆ. ಆ ಮೂಲಕ ಓದುಗರ ಮನಸ್ಸನ್ನು ಗೆಲ್ಲುತ್ತಾರೆ. ಕೊಡವ ಮಕ್ಕಡ ಕೂಟದಿಂದ ಆದಷ್ಟು ಶೀಘ್ರ ನೂರನೇ ಪುಸ್ತಕ ಬಿಡುಗಡೆಯಾಗಲಿ ಎಂದು ಶುಭ ಹಾರೈಸಿದರು.
ತೊಂಬತ್ನಾಲ್ಕನೇ ಪುಸ್ತಕವನ್ನು ಯಶಸ್ವಿಯಾಗಿ ಹೊರತಂದು ತರ್ತಾ ಇರುವಂತಹ ಕೊಡವ ಮಕ್ಕಳ ಕೂಟದ ಅಧ್ಯಕ್ಷರಾದ ಬೊಳ್ಳಾಜಿರ ಅಯ್ಯಪ್ಪನವರಿಗೂ ಹಾಗೂ ಕೂಟದವರಿಗೂ ಅಭಿನಂದನೆಗಳು. ಹಾಗೆ ಕವನ ಎಂದರೇನು ಅಂತ ನೋಡ್ತಾ ಹೋದರೆ, ಕವಿಗಳು ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸುವುದು ವ್ಯಕ್ತಪಡಿಸುವ ಒಂದು ಸಾಹಿತ್ಯದ ಪ್ರಕಾರ ಅಂತ ಹೇಳಬಹುದು. ಹಾಗೆ ಪ್ರಾಸಬದ್ಧವಾದ ಕವನಗಳು ಓದುಗರ ಮನಸ್ಸನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗುತ್ತದೆ. ಹಾಗೆ ನಮ್ಮ ನಿವ್ಯಾ ಅವರು ಕವನಗಳನ್ನು ಬರೆದು ಪುಸ್ತಕದ ರೂಪದಲ್ಲಿ ಹೊರತಂದಿದ್ದಾರೆ. ಅವರ ಸಾಹಿತ್ಯ ಚಟುವಟಿಕೆಗಳು ಹೀಗೆ ಮುಂದುವರಿಯಲಿ, ಸಾಹಿತ್ಯ ಲೋಕಕ್ಕೆ ಅವರ ಮ ಸೇವೆ ಮತ್ತಷ್ಟು ಸಿಗಲಿ ಎಂದು ಆಶಿಸ್ತೇನೆ. ಹಾಗೆ ಹಿರಿಯ ಕಿರಿಯ ಬರಹಗಾರರು ಎಂದು ಎನಿಸದೆ ಪ್ರತಿಯೊಬ್ಬರಿಗೂ ಒತ್ತಾಸೆಯನ್ನು ಕೊಡುತ್ತಿರುವ ಕೊಡವ ಮಕ್ಕಳ ಕೂಟದ.
ವ್ಯಾಲಿಡ್ಯೂ ಕಲ್ಚರಲ್ ಅಸೋಸಿಯೇಷನ್ನ ಅಧ್ಯಕ್ಷ ಹಂಚೆಟ್ಟಿರ ಮನು ಮುದ್ದಪ್ಪ ಉಪಸ್ಥಿತರಿದ್ದರು.